ಅನುದಾನಿತ ಪ್ರೌಢಶಾಲೆಗಳ ಸಿಬ್ಬಂದಿ ಹಾಗೂ ಶಿಕ್ಷಣ ಸಂಸ್ಥೆಗಳ ಬೇಡಿಕೆಗಳನ್ನು ಈಡೇರಿಸುವಂತೆ ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಾಲಾ ನೌಕರರ ಸಂಘದಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು.
ಕಾರವಾರದಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿದ ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಾಲಾ ನೌಕರರ ಸಂಘದ ಸದಸ್ಯರು ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬೇಡಿಕೆಗಳ ಮನವಿ ಪತ್ರ ರವಾನಿಸಿದರು. ಬಸವರಾಜ ಹೊರಟ್ಟಿಯವರ ನೇತೃತ್ವದಲ್ಲಿ ಅನುದಾನಿತ ಪ್ರೌಢಶಾಲೆಗಳ ಸಿಬ್ಬಂದಿ ಹಾಗೂ ಶಿಕ್ಷಣ ಸಂಸ್ಥೆಗಳ ಬೇಡಿಕೆ ಈಡೇರಿಸಲು ಹಲವಾರು ಬಾರಿ ರಾಜ್ಯ, ಜಿಲ್ಲಾ ಮತ್ತು ತಾಲೂಕಾ ಹಂತದಲ್ಲಿ ಸರದಿ ಉಪವಾಸ ಸತ್ಯಾಗ್ರಹ, ಪಾದಯಾತ್ರೆ, ಬೆಂಗಳೂರು ಚಲೋ ಪ್ರತಿಭಟನೆಗಳನ್ನು ಮಾಡುವುದರ ಮೂಲಕ ಸಮಸ್ಯೆಗಳ ಬಗ್ಗೆ ಮನವಿ ಸಲ್ಲಿಸಿ ಸರ್ಕಾರದ ಗಮನ ಸೆಳೆದರೂ ಇಲ್ಲಿಯವರೆಗೆ ನಮ್ಮ ಯಾವುದೇ ನ್ಯಾಯಸಮ್ಮತವಾದ ಬೇಡಿಕೆಗಳು ಈಡೇರಿಲ್ಲ. ಬೇಡಿಕೆಗಳು ಬೇಡಿಕೆಗಳಾಗಿಯೇ ಉಳಿದಿವೆ. ಅಲ್ಲದೆ ಅನುದಾನಿತ ನೌಕರರಿಗೆ ಹೊಸ ಹೊಸ ಸಮಸ್ಯೆಗಳು ಸೃಷ್ಟಿಯಾಗುವುದರ ಮೂಲಕ ನೌಕರರನ್ನು ಹೈರಾಣಗೊಳಿಸಿವೆ ಎಂದು ನೌಕರರು ಮನವಿಯಲ್ಲಿ ತಿಳಿಸಿದ್ದಾರೆ. 2006ರ ನಂತರ ನೇಮಕವಾದ ಅನುದಾನಿತ ಸಿಬ್ಬಂದಿಗಳಿಗೆ ಹೊಸ ಪಿಂಚಣಿ ವ್ಯವಸ್ಥೆ ಕೂಡ ಜಾರಿಯಾಗಿಲ್ಲ. ಹಲವಾರು ಸಿಬ್ಬಂದಿಗಳು ಕೊನೆಯ ಸಂಬಳದೊಂದಿಗೆ ನಿವೃತ್ತಿ ಹೊಂದಿದ್ದಾರೆ. ಸಂಧ್ಯಾಕಾಲದಲ್ಲಿ ಹಸನವಾಗಬೇಕಾದ ಅವರ ಬದುಕು ದುಸ್ತರವಾಗಿದೆ. ಇಳಿ ವಯಸ್ಸಿನಲ್ಲಿ ಹಲವಾರು ನೌಕರರು ತಮ್ಮ ಉಪಜೀವನಕ್ಕಾಗಿ ಬೇರೆ ಬೇರೆ ಉದ್ಯೋಗಗಳಲ್ಲಿ ನಿರತರಾಗಿದ್ದಾರೆ. ಖಾಸಗಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಲು ಆರಂಭಿಸಿದ ಶಾಲೆಗಳಲ್ಲಿ ಶಿಕ್ಷಕರ ನೇಮಕಾತಿಗಳಿಲ್ಲದೆ 2015ರಿಂದ ಇಲ್ಲಿಯವರೆಗೆ ಹಲವಾರು ಹುದ್ದೆಗಳು ಖಾಲಿ ಇದ್ದು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡಲು ಹೇಗೆ ಸಾಧ್ಯ ಎನ್ನುವ ಪ್ರಶ್ನೆ ಆಡಳಿತ ಮಂಡಳಿಯನ್ನ ಕಾಡುತ್ತಿದೆ. ಜೊತೆಗೆ ಅನುದಾನಿತ ನೌಕರರಿಗೆ ಜ್ಯೋತಿ ಸಂಜೀವಿನಿಯೂ ಕೂಡ ಮರೀಚಿಕೆಯಾಗಿದೆ. ಮಾನ್ಯರು ಈ ಮನವಿಯನ್ನ ಪುರಸ್ಕರಿಸಿ ನಮ್ಮ ಕೆಳಕಂಡ ನ್ಯಾಯಸಮ್ಮತವಾದ ಬೇಡಿಕೆಗಳನ್ನು ಸಹಾನುಭೂತಿಯಿಂದ ಪರಿಶೀಲಿಸಿ ಅವುಗಳನ್ನು ಈಡೇರಿಸಬೇಕಾಗಿ ವಿನಂತಿಸಿಕೊಂಡಿದ್ದಾರೆ. ಒಂದು ವೇಳೆ ನ್ಯಾಯಸಮ್ಮತವಾದ ಬೇಡಿಕೆಗಳನ್ನು ಈಡೇರಿಸದಿದ್ದಲ್ಲಿ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಕೂಡ ಮನವಿಯಲ್ಲಿ ಎಚ್ಚರಿಕೆ ನೀಡಿದ್ದಾರೆ.
ಹಳೆ ಪಿಂಚಣಿ ವ್ಯವಸ್ಥೆ, ಏಳನೇ ವೇತನ ಆಯೋಗ, ಏಳನೇ ವೇತನ ಆಯೋಗ.
ನಮ್ಮಲ್ಲಿ ಈಗ 2006 ನಂತರದ ಪಿಂಚಣಿ ವ್ಯವಸ್ಥೆ ತಮ್ಮಲ್ಲಿಯೂ ಕೂಡ ಇದ್ದಾರೆ ಅಂತವರೆಲ್ಲ ಬಹಳ ಜನ ಇದ್ದಾರೆ. ಅದು ಪಿಂಚಣಿಯನ್ನ ನಾವು OPS ಮಾಡಬೇಕು ಅನ್ನುವಂಥದ್ದು ಒಂದು ಬೇಡಿಕೆ ಇದೆ. ನಂತರ ಸ್ಪೆಷಲಿ ನಮ್ಮ ಅನುದಾನಿತ ಶಾಲೆಗಳಲ್ಲಿ ಬಹಳಷ್ಟು ಸಮಸ್ಯೆಗಳು. ಅದರಲ್ಲಿ ಏನಾಗಿದೆ ಅಂತ ಕೇಳಿದ್ರೆ 2006 ನಂತರದವರಿಗೆ NPS ಇಲ್ಲ, OPS ಇಲ್ಲ. ಹೀಗಾಗಿ ಅವರು ಏನಂದ್ರೆ ಇವತ್ತು ರಿಟೈರ್ಡ್ ಆದ್ರು ಅಂತಂದ್ರೆ ನಾಳೆ ಅವರೆಲ್ಲೋ ಬೇರೆ ಕೆಲಸಕ್ಕೆ ಹೋಗಿ ಮತ್ತೆ ಬದುಕಬೇಕಾದಂತ ಪರಿಸ್ಥಿತಿ, ಬಹಳ ಶೋಚನೀಯವಾದಂತಹ ಪರಿಸ್ಥಿತಿ ಅವರದಿದೆ. ಇನ್ನು ಸರ್ ನಿಮ್ಗೆ ಗೊತ್ತಿದೆ, ಗುಣಮಟ್ಟದ ಶಿಕ್ಷಣ ಕೊಡಬೇಕಂತಂದ್ರೆ ನಮ್ಮಲ್ಲಿ ಟೀಚರ್ಸ್ ಇರಬೇಕು. ಒಂದು ಶಾಲೆಯಲ್ಲಿ 10 ಟೀಚರ್ ಇರಬೇಕಾದಲ್ಲಿ 2-3 ಟೀಚರ್ಸ್ ಇದ್ದಾರೆ. ಹೀಗಾಗಿ ಆ ಟೀಚರ್ ಅಪಾಯಿಂಟ್ಮೆಂಟ್ ಇಲ್ಲದೇನೆ ಬಹಳ ನಾವು ಎಲ್ಲ ಶಿಕ್ಷಣ ಸಂಸ್ಥೆಗಳು ಕೊರಗ್ತಾ ಇವೆ. ಮತ್ತೆ ಯಾವುದೇ ಮ್ಯಾನೇಜ್ಮೆಂಟ್ ಈಗ ಅವರಿಗೆ ದುಡ್ಡು ಕೊಟ್ಟು ಮತ್ತೊಬ್ಬರನ್ನ ಗೆಸ್ಟ್ ಲೆಕ್ಚರನ್ನ ನೇಮಿಸಿಕೊಳ್ಳಲಾರದಂತ ಸ್ಥಿತಿಯಲ್ಲಿದೆ. ಹೀಗಾಗಿ 2015 ನಂತರದಲ್ಲಿ ನಮಗೆ ಅನುಮತಿ ಕೊಡಬೇಕು, ಅನುದಾನವನ್ನು ಕೊಡಬೇಕು ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಡೋದಕ್ಕೆ. ಹಾಗೆ 95 ನಂತರ ಪ್ರಾರಂಭವಾದಂತಹ ಶಾಲೆಗಳಿಗೆ, ಕನ್ನಡ ಮಾಧ್ಯಮಗಳಿಗೆ ಅನುದಾನ ಕೊಡಬೇಕು ಅನ್ನುವಂಥದ್ದು ಒಂದಿದೆ. ಮತ್ತು ಏಳನೇ ವೇತನ ಆಯೋಗದ ವರದಿಯನ್ನು ಯಥಾವತ್ತಾಗಿ ಜಾರಿಗೊಳಿಸಬೇಕನ್ನೋದು, ಇನ್ನು ಜ್ಯೋತಿ ಸಂಜೀವಿನಿ, ಒಟ್ಟು ಎಂಟು ಬೇಡಿಕೆಗಳನ್ನು ನಾವು ಇಟ್ಟಿದ್ದೀವಿ. ಹೀಗಾಗಿ ನಾವು ತಮ್ಮ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ ಇದನ್ನು ಸಲ್ಲಿಸ್ತಾ ಇದ್ದೀವಿ. ದಯವಿಟ್ಟು ಕರ್ನಾಟಕ ಸರ್ಕಾರ ಈ ಎಲ್ಲ ಬೇಡಿಕೆಗಳನ್ನ, ಯಾಕಂದ್ರೆ ಇದೆಲ್ಲವೂ ನ್ಯಾಯಸಮ್ಮತವಾದಂಥ ಬೇಡಿಕೆಗಳಿದೆ, ಈ ನ್ಯಾಯಸಮ್ಮತವಾದ ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ತಮ್ಮ ಮೂಲಕನೂ ಕೂಡ ಅದೇ ರೀತಿಯಲ್ಲಿ ಶಿಫಾರಸು ಹೋಗಿ ಸರ್ಕಾರ ಕಣ್ಣು ತೆಗಿಲಿ ಅಂತ ಹೇಳಿ ನಾನು ಭಾವಿಸಿ ನಾನು ನಿಮಗೆ ಈ ಮನವಿಯನ್ನ ಕೊಡ್ತಾ ಇದ್ದೀನಿ.
Canara Plus News, Karwar.